ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಾಳೆ ಇರುವಂತಹ ಒಂದು ಇಂಪಾರ್ಟೆಂಟ್ ಇವೆಂಟ್ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ನಾಳೆ ಇರುವಂತಹ ಇವೆಂಟ್ ಬಗ್ಗೆ ಈಗಾಗಲೇ ನಿಮ್ಗೆಲ್ರಿಗೂ ಗೊತ್ತಿದೆ. ಆದ್ರೆ ಅದರಲ್ಲಿ ಬರುವಂತ ಔಟ್ಕಮ್ ನಿಂದ ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು ಅಥವಾ ಯಾವ ಸ್ಟಾಕ್ ಗಳಿಗೆ ಬೆನಿಫಿಟ್ ಆಗ್ಬೋದು, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾಳೆ ಇರುವಂತಹ ಇಂಪಾರ್ಟೆಂಟ್ ಇವೆಂಟ್ ಅಂತಂದ್ರೆ ಅದು RBI monetary policy committee meeting. ಜೊತೆಗೆ RBI ಹೊಸ ಗವರ್ನರ್ ಬಂದ ಮೇಲೆ ಮೊದಲ ಮಾನಿಟರಿ ಪಾಲಿಸಿ ಮೀಟಿಂಗ್ ಅಂತಾನೆ ಹೇಳ್ಬೋದು. ಏನೆಲ್ಲ ನಿರ್ಧಾರಗಳನ್ನ ತಗೊಳ್ತಾರೆ ಗೊತ್ತಿಲ್ಲ, ಆದ್ರೆ ಎಕ್ಸ್ಪೆಕ್ಟೇಷನ್ಸ್ ಅಂತೂ ಇದೆ 25 basis points rate cuts ಆಗ್ಬೋದು ಅಂತ ನೀವು ಇಲ್ಲಿ ಕೂಡ ನೋಡಬಹುದು. ಯಾಕಂದ್ರೆ ಹಲವು ಅನಲಿಸ್ಟ್ ಹೇಳ್ತಾ ಇರೋದು ಆಫ್ಟರ್ ಬಜೆಟ್ ಹಾಗೂ ಇತ್ತೀಚಿನ RBI ಕೆಲವು ಮೆಜರ್ಸ್ ಅನ್ನ ನೋಡಿದ್ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಜಾಸ್ತಿ ಆಗ್ತಾ ಇದೆ, 25 basis points rate cut ಆಗ್ಬೋದು ಅಂತ. ಹಾಗಾದ್ರೆ ಈ ರೇಟ್ ಕಟ್ ಏನಾದ್ರೂ ಆದ್ರೆ ಯಾವ ಕಂಪನಿಗಳಿಗೆ ಲಾಭ ಆಗ್ಬೋದು, ಇದನ್ನ ತಿಳ್ಕೊಳ್ಳೋದು ನಮ್ಗೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆ ನಾವು ಆಸ್ ಎ ಶಾರ್ಟ್ ಟರ್ಮ್ ನೋಡೋದಿಲ್ಲ, ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡೋದು. ಯಾಕಂದ್ರೆ ಲಾಸ್ಟ್ 5 ಇಯರ್ಸ್ ಅಲ್ಲಿ RBI ಮೊದಲನೇ ಸಲ ರೇಟ್ ಕಟ್ ಮಾಡ್ಲಿಕ್ಕೆ ಹೋಗ್ತಾ ಇದೆ. 2020 ಅಲ್ಲಿ ರೇಟ್ ಕಟ್ ಮಾಡಿದ್ದು, ಆ ನಂತರ ರೇಟ್ ಹೈಕ್ ಮಾಡ್ತಾ ಬಂತು. ಆಲ್ಮೋಸ್ಟ್ 2022 ಅಥವಾ 23ರ ಎಂಡಿಂಗ್ ಇಂದ ಸ್ಟಾಗ್ನೆಂಟ್ ಆಯ್ತು ರೇಟ್ಸ್. ಹಾಗಾಗಿ ತುಂಬಾ ದಿನದ ನಂತರ ರೇಟ್ ಕಟ್ ಮಾಡ್ತಾ ಇರೋದು ಒಂದಷ್ಟು ದಿನಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ಸಿಚುಯೇಷನ್ ಅಂಡರ್ ಕಂಟ್ರೋಲ್ ಇದ್ರೆ. ಹಾಗೆ ನಾವಂತೂ ನೋಡೋದು as a long term perspective ಅಲ್ಲಿ. ಲಾಂಗ್ ಟರ್ಮ್ ಅಲ್ಲೂ ಕೂಡ ಯಾವ ಕಂಪನಿಗಳು ಇದರ ಲಾಭವನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯ, ಅದರ ಲಾಭ ಎಷ್ಟು ದಿನ ಇರುತ್ತೆ ಅನ್ನೋದಕ್ಕಿಂತ ಆ ಕಂಪನಿ ಎಷ್ಟು ಫಂಡಮೆಂಟಲಿ ಸ್ಟ್ರಾಂಗ್ ಇದೆ, ನಾವು ಆ ಕಂಪನಿಯ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಲಾಂಗ್ ಟರ್ಮ್ ಅಲ್ಲಿ ನಮಗೆ ಲಾಭವನ್ನ ಕೊಡುತ್ತಾ, ಇದ್ರ ಮೇಲೆ ನಾವು ಇನ್ವೆಸ್ಟ್ ಮಾಡೋದು. ಬಟ್ ಈ ರೀತಿ ಮಧ್ಯೆ ಬರುವಂತ ಸನ್ನಿವೇಶಗಳು ಖಂಡಿತ ಆ ಕಂಪನಿಗೆ ಇನ್ನೂ ಅಡ್ವಾಂಟೇಜಸ್ ಅನ್ನ ತಂದು ಕೊಡುತ್ತೆ. ಹಾಗಾಗಿ ತಿಳ್ಕೊಳ್ಳೋಣ. ಜೊತೆಗೆ ನಾನಿಲ್ಲಿ ಎರಡು ಬ್ರೋಕರೇಜ್ಗಳು ಹೇಳ್ತಿರುವಂತ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಆ ಎರಡು ಬ್ರೋಕರೇಜಸ್ ಕೂಡ ಇಂಟರ್ನ್ಯಾಷನಲ್ ಬ್ರೋಕರೇಜಸ್. ಏನ್ ಹೇಳ್ತಿದ್ದಾರೆ, ಯಾವ ಕಂಪನಿಗಳಿಗೆ ಲಾಭವನ್ನ ತರಬಹುದು ಅಂತ ಹೇಳ್ತಿದ್ದಾರೆ, ಯಾಕೆ ಅಂತ ಹೇಳ್ತಿದ್ದಾರೆ ಅನ್ನೋದನ್ನ ತಿಳ್ಕೊಳ್ಳೋಣ. ಗೆಳೆಯರು ನೋಡ್ಬೋದು, ಮೊದಲನೇದಾಗಿ ಮೋರ್ಗನ್ ಸ್ಟ್ಯಾನ್ಲಿ ಅವರ ರಿಪೋರ್ಟ್ ಅನ್ನ ಕವರ್ ಮಾಡ್ತಾ ಇದ್ದೀನಿ. Will RBI cut interest rates? Morgan Stanley identify stocks that could benefit the most in case rate cut ಮಾಡಿದ್ರೆ ಇದರಿಂದ ಅತಿ ಹೆಚ್ಚು ಲಾಭವನ್ನು ಪಡ್ಕೊಳ್ಳುವಂತ ಕೆಲವು ಕಂಪನಿಗಳ ಬಗ್ಗೆ ತಮ್ಮ ರಿಪೋರ್ಟ್ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಹಾಗೆ ನಾವು ಇನ್ವೆಸ್ಟ್ ಮಾಡುವಾಗ ರೇಟ್ ಕಟ್ ಮಾಡ್ಲಿ ಬಿಡ್ಲಿ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಕೆಪಬಿಲಿಟಿ ಇರುವಂತ ಕಡೆ ಇನ್ವೆಸ್ಟ್ ಮಾಡಬೇಕು. ಇದು ಮಧ್ಯೆ ಬರುವಂತ ಅಡ್ವಾಂಟೇಜ್ ಅಷ್ಟೇ. ಊಟದಲ್ಲಿ ಉಪ್ಪಿನಕಾಯಿ ಇದ್ದಾಗೆ, ಉಪ್ಪಿನಕಾಯಿ ಇದ್ರೂ ಊಟ ಆಗುತ್ತೆ, ಇಲ್ಲ ಅಂದ್ರೂ ಊಟ ಆಗುತ್ತೆ. ಸೊ ಉಪ್ಪಿನಕಾಯಿ ಸಿಕ್ಕಾಗ ಸ್ವಲ್ಪ ಊಟ ಇನ್ನೂ ಟೇಸ್ಟಿ ಆಗಿರುತ್ತೆ. ಸೊ ಡಿಫರೆನ್ಸ್ ಅಷ್ಟೇ. ಮೀಟಿಂಗ್ ಈಗಾಗಲೇ ನೆನ್ನೆನೆ ಶುರುವಾಗಿದೆ, ನಾಳೆ ಅದರ ಔಟ್ಕಮ್ ಬರುತ್ತೆ 7th February 2025. On the policy rate decision, market watchers are keen to see if the central bank will cut interest rates. If it happens, several stocks in the financial sectors are expected to benefit, while some might face challenges. ಇಲ್ಲಿ ಕೆಲವರಿಗೆ ಬೆನಿಫಿಟ್ ಕೂಡ ಇರುತ್ತೆ, ಹಾಗೆ ಕೆಲವರಿಗೆ ಚಾಲೆಂಜಸ್ ಕೂಡ ಇರುತ್ತೆ. ಅದನ್ನ ಮೋರ್ಗನ್ ಸ್ಟ್ಯಾನ್ಲಿ ಅವರು ಹೇಳ್ತಿದ್ದಾರೆ. Especially rate sensitive stocks reaction ಅನ್ನ ಮಾಡ್ತವೆ ಯೂಶುವಲಿ ಡಿಸಿಷನ್ ಬಂದಾಗ, ಈ ರೀತಿಯ ಡಿಸಿಷನ್ಗಳು ಬಂದಾಗ.
ನಂತರ ನೋಡಬಹುದು, lenders that have a higher proportion of fixed rate assets and floating rate borrowing stand to gain in the most from a rate cut. ಅಂದ್ರೆ ಎಲ್ಲಿ ಹೈಯರ್ ಪ್ರಪೋರ್ಷನ್ ಇರುತ್ತೋ ಫಿಕ್ಸ್ಡ್ ರೇಟ್ ಅಸೆಟ್ಸ್ ಬಗ್ಗೆ ಹಾಗೂ ಫ್ಲೋಟಿಂಗ್ ರೇಟ್ಸ್ ಬಾರೋಯಿಂಗ್ಸ್ ಎಲ್ಲಿರುತ್ತೋ ಅವರು ಜಾಸ್ತಿ ಲಾಭವನ್ನು ಪಡ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಿದ್ರೆ ಇವರ ರಿಪೋರ್ಟ್ ಅಲ್ಲಿ. ಹಾಗೆ these companies would see lower borrowing cost while their income from existing fixed rate loans remains unaffected. Fixed rate loans ಏನಿರುತ್ತೆ ಅದು ಅನ್ಅಫೆಕ್ಟೆಡ್ ಆಗಿರುತ್ತೆ, ಅದರಲ್ಲಿ ಏನ್ ಚೇಂಜಸ್ ಆಗೋದಿಲ್ಲ. ಆದ್ರೆ ಇವರುಗಳಿಗೆ ಬಾರೋಯಿಂಗ್ ಕಾಸ್ಟ್ ಕಡಿಮೆ ಆಗುತ್ತೆ, ಅದು ಬೆನಿಫಿಟ್ ಅನ್ನ ತರುತ್ತೆ. ಜೊತೆಗೆ unsecured lenders, vehicle financiers and gold loan financiers are also set to benefit. Vehicle ಗಳಿಗೆ ಫೈನಾನ್ಸಿಂಗ್ ಅನ್ನು ಮಾಡುವಂತ ಕಂಪನೀಸ್ ಏನಿದೆ, ಹಾಗೆ ಗೋಲ್ಡ್ ಫೈನಾನ್ಷಿಯರ್ಸ್ ಏನಿದೆ, ಅವರುಗಳಿಗೆ ಬೆನಿಫಿಟ್ ಆಗಬಹುದು ಅನ್ನುವಂತ ಮಾತನ್ನ ಇವರು ಹೇಳ್ತಿದ್ರೆ ಈ ರೇಟ್ ಕಟ್ ಆಗೋದ್ರಿಂದ. ಜೊತೆಗೆ ಇಲ್ಲಿ ಕಸ್ಟಮರ್ಸ್ಗೂ ಕೂಡ ಬೆನಿಫಿಟ್ ಇದ್ದೇ ಇರುತ್ತೆ, ಯಾಕಂದ್ರೆ ಬಾರೋಯಿಂಗ್ ಚೀಪರ್ ಆಗುತ್ತೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ. ಹಾಗಾಗಿ ಹಾಗೆ ನೋಡಬಹುದು, on the other hand some housing finance companies may not fare well. ಯಾವುವು ಅಂತ ಕೂಡ ಹೇಳ್ತಾರೆ, companies that are more reliant on long term fixed rate loans. ಯಾವ ಕಂಪನಿಯ loan book long term fixed loan ಮೇಲೆ ಡಿಪೆಂಡ್ ಆಗಿರುತ್ತೋ ಅವುಗಳಿಗೆ ಅಂತ ಬೆನಿಫಿಟ್ ಸಿಗೋದಿಲ್ಲ. ಹಾಗಂತ ಅವುಗಳು ಪರ್ಫಾರ್ಮೆನ್ಸ್ ಕೊಡಲ್ಲ ಅಂತಲ್ಲ, ಅಂತ ಬೆನಿಫಿಟ್ ಸಿಗೋದಿಲ್ಲ ರೇಟ್ ಕಟ್ ಆಗೋದ್ರಿಂದ. ಲೈಕ್ LIC housing finance ಅಂತ ಹೇಳ್ತಾರೆ, ಒಂದು ಉದಾಹರಣೆಯನ್ನು ಕೂಡ ಕೊಡ್ತಾರೆ ಅವರು. ಅಂದ್ರೆ ಅವರ ರೇಟ್ಸ್ ಈಗಾಗಲೇ ಲೋನ್ ತಗೊಳ್ಳುವಾಗಲೇ ಫಿಕ್ಸ್ ಆಗ್ಬಿಟ್ಟಿರುತ್ತೆ, ಇನ್ನ ಲೋನ್ ಟರ್ಮ್ ಮುಗಿಯೋವರೆಗೂ ಕೂಡ ಅದೇ ಇಂಟ್ರೆಸ್ಟ್ ರೇಟ್ ಇರುತ್ತೆ, ಅದು ಜಾಸ್ತಿನಾದ್ರೂ ಇರ್ಬೋದು ಕಡಿಮೆನಾದ್ರೂ ಇರ್ಬೋದು. ಹಾಗಾಗಿ ಅವ್ರಿಗೇನು ಚೇಂಜಸ್ ಆಗೋದಿಲ್ಲ, ಜಾಸ್ತಿನೂ ಆಗಲ್ಲ ಕಡಿಮೆನೂ ಆಗಲ್ಲ ಅವರ ಬಿಸ್ನೆಸ್ ವಿಚಾರದಲ್ಲಿ ನೋಡೋದಾದ್ರೆ. However, housing finance companies that are less sensitive to interest rate changes may perform better. ಅಂದ್ರೆ ಇಂಟ್ರೆಸ್ಟ್ ರೇಟ್ ಚೇಂಜಸ್ ಗೆ ಸೆನ್ಸಿಟಿವ್ ಇಲ್ಲದೆ ಇರುವಂತಹ ಹೌಸಿಂಗ್ ಫೈನಾನ್ಸ್ ಕಂಪನೀಸ್ ಕೂಡ ಇರ್ತವೆ, ಅವುಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಬಹುದು ಅಂತ ಹೇಳ್ತಾರೆ ತಮ್ಮ ರಿಪೋರ್ಟ್ ಅಲ್ಲಿ. ಹಾಗೆ ಅದರಲ್ಲೂ ಯಾವ ಕಂಪನಿಗಳಿಗೆ ಬೆನಿಫಿಟ್ ಆಗ್ಬೋದು ಅನ್ನೋದನ್ನು ಕೂಡ ಅವರು ಕೊಡ್ತಾರೆ, ನೋಡಬಹುದು. M&M Financial Services, SBI Cards both are positioned to gain from a rate cut. ಎರಡು ಕಂಪನಿಗಳಿಗೆ ರೇಟ್ ಕಟ್ ಬೆನಿಫಿಟ್ ಅನ್ನ ತರಬಹುದು ಅಂತಾರೆ. ನಂತರ companies like PNB Housing Finance, Shriram Finance and Bajaj Finance are also expected to perform well due to their ability to adapt changing interest rate environments, the brokerage firm highlights. So ಈ ಕಂಪನಿಗಳಿಗೂ ಕೂಡ ಇದು ಲಾಭವನ್ನ ತರುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾರೆ PNB Housing Finance, Shriram Finance ಹಾಗೂ ಬಜಾಜ್ ಫೈನಾನ್ಸ್ ಗೆ. ಈ ಕಂಪನೀಸ್ ಅಬಿಲಿಟಿಯನ್ನ ಹೊಂದಿರುವಂತ ಕಂಪನೀಸ್ ಅಂತ ಹೇಳ್ತಾರೆ. ಇದಕ್ಕೆ ಖಂಡಿತ ಒಂದಷ್ಟು ಬೆನಿಫಿಟ್ಸ್ ಅಥವಾ ಲಾಭಗಳು ಆಗತ್ತೆ ಅನ್ನೋದು ಅವರ ರಿಪೋರ್ಟ್. ಇದಾಗಿದೆ ಮೊರ್ಗನ್ ಸ್ಟ್ಯಾನ್ಲಿ ಅವರು ಹೇಳ್ತಿರುವಂತ ರಿಪೋರ್ಟ್ಸ್. ಇನ್ನು ನೆಕ್ಸ್ಟ್ ಇನ್ನೊಂದು ರಿಪೋರ್ಟ್ ಅನ್ನು ನೋಡೋದಾದ್ರೆ HSBC ಅವರದ್ದು. ಇವರು ಕೂಡ ಕೆಲವು ಪಾಯಿಂಟ್ಸ್ ಅನ್ನ ಇಲ್ಲಿ ಕವರ್ ಮಾಡಿದ್ದಾರೆ ಈ ಆರ್ಟಿಕಲ್ ಅಲ್ಲಿ, ಅದನ್ನು ನಾವು ನೋಡೋಣ. ನೋಡಬಹುದು, more accommodative stance for NBFCs banks needed in RBI monetary policy. ಇವರು ರೇಟ್ ಕಟ್ ಜೊತೆ ಅಕಾಮಡೇಟಿವ್ ಸ್ಟ್ಯಾನ್ಸ್ ಬಗ್ಗೆ ಕೂಡ ಕೆಲವು ಮಾತುಗಳನ್ನ ಹೇಳ್ತಿದ್ದಾರೆ. ನೋಡಬಹುದು, RBI is expected to provide clarity on crucial aspects that will shape the financial service sector, according to a report by HSBC. The report stated that a more accommodative stance from the RBI would be particularly beneficial for non-banking financial companies and banks, influencing their growth and profitability. ಇವರು ಕೆಲವು ಬದಲಾವಣೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರೆ. Not only rate cut, ರೇಟ್ ಕಟ್ ಮಾಡೋದು ಪಾಯಿಂಟ್ ಅದರಲ್ಲಿ, ಆದ್ರೆ ಅದರ ಜೊತೆ ಮೋರ್ ಅಕಾಮಡೇಟಿವ್ ಸ್ಟಾನ್ಸ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇದಾದ್ರೆ ಖಂಡಿತ NBFC ಗಳಿಗೆ ಹಾಗೂ ಬ್ಯಾಂಕಿಂಗ್ ಸ್ಟಾಕ್ ಗಳಿಗೆ ಇದು ಬೆನಿಫಿಟ್ ಅನ್ನ ತರಬಹುದು ಅನ್ನೋದು ಇವರ ರಿಪೋರ್ಟ್ ನ ಸಾರ. ನೋಡೋದು, one of the significant expectations from the policy is continued liquidity support. The RBI's recent liquidity infusion through open market operation or OMO was a key step in addressing the tight liquidity conditions. So, tight ಆಗಿರುವಂತಹ ಲಿಕ್ವಿಡಿಟಿ ಕಂಡೀಷನ್ಸ್ ಅಲ್ಲಿ ಇತ್ತೀಚೆಗೆ ಓಪನ್ ಮಾರ್ಕೆಟ್ ಆಪರೇಷನ್ಸ್ ಮೂಲಕ ಲಿಕ್ವಿಡಿಟಿ ಇನ್ಫ್ಯೂಸ್ ಮಾಡುವಂತ ಪ್ರಯತ್ನವನ್ನ ಏನು RBI ಮಾಡಿತ್ತು. So, ಅದೇ ರೀತಿಯ ಕಂಟಿನ್ಯೂಡ್ ಎಫರ್ಟ್ ಅಥವಾ ಸಪೋರ್ಟ್ ಬರಬೇಕು ಅನ್ನುವಂಥದ್ದನ್ನ ಇವರು ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಹಾಗೆ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನು ಇವರು ಮೆನ್ಷನ್ ಮಾಡ್ತಾರೆ. The expected benefits for public sector banks may be limited. Especially PSBs ಬಗ್ಗೆ ಇವರು ಹೇಳ್ತಾರೆ. ಯಾಕೆಂತಂದ್ರೆ ಅವರ ಇಂಟ್ರೆಸ್ಟ್ ಫಿಕ್ಸ್ಡ್ ಇರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ ಅನ್ನೋದ್ರ ಮೇಲೆ ಇವರು public sector banks benefits may be limit ಆಗಿರ್ಬೋದು ಅನ್ನೋಂಥದ ಕವರ್ ಮಾಡ್ತಿದ್ದಾರೆ ಇವರ ರಿಪೋರ್ಟ್ ಅಲ್ಲಿ. ಹಾಗೆ since PSBs already have sufficient liquidity and relatively lower ROA. ಈಗಾಗಲೇ PSBs ಹತ್ರ, ಅಂದ್ರೆ ಪಬ್ಲಿಕ್ ಸೆಕ್ಟರ್ ಬ್ಯಾಂಕ್ಸ್ ಹತ್ರ ಸಫಿಶಿಯಂಟ್ ಲಿಕ್ವಿಡಿಟಿ ಇದೆ. ಹಾಗಾಗಿ ಇದರಿಂದ RBI repo rate may not provide them with a major advantage unless it is accompanied by a reduction in the cash reserve ratio. ಈ ಹಿಂದಿನ ಮೀಟಿಂಗ್ ಅಲ್ಲಿ CRR ವಿಚಾರದಲ್ಲಿ ಡಿಸಿಷನ್ ಅನ್ನು ತಗೊಂಡಿತ್ತು RBI last meeting ಅಲ್ಲಿ. ಸೊ ಆ ರೀತಿಯ ಡಿಸಿಷನ್ ಕೂಡ ಬಂದ್ರೆ ಬಹುಶಃ ಅದು PSBs ಗೆ ಬೆನಿಫಿಟ್ ಅನ್ನ ತರಬಹುದು ಅಂತ ಹೇಳ್ತಾರೆ. Cash reserve ratio or the statutory liquidity ratio SLR, ಇದರಲ್ಲಿ ಬದಲಾವಣೆ ಆದ್ರೆ ಅದು ಇವುಗಳಿಗೆ ಬೆನಿಫಿಟ್ ಅನ್ನ ತರುತ್ತೆ ಅಂತ ಹೇಳ್ತಾರೆ. ಬರೀ ರೇಟ್ ಕಟ್ ಆಗೋದು ಅಷ್ಟೇನು ದೊಡ್ಡ ಮಟ್ಟದ ಲಾಭವನ್ನು ತರೋದಿಲ್ಲ. ಈಗಾಗಲೇ ಅವರು ಪೊಸಿಷನ್ ಆಗಿದ್ದಾರೆ, ಅಂದ್ರೆ ಅವ್ರ ಹತ್ರ ಲಿಕ್ವಿಡಿಟಿ ಇದೆ ಅಂತ ಬದಲಾವಣೆಯನ್ನ ಮಾಡಲ್ಲ ಅನ್ನೋದು ಇವರ ವಾದ. ಹಾಗೆ ನೋಡಬಹುದು, the best possible outcome for banks would be a combination of OMO, ಅಂದ್ರೆ open market operations, and regulatory relaxations without a repo rate cut. ಅಂದ್ರೆ ರೆಪೋ ರೇಟ್ ಕಟ್ ಮಾಡದೆ ರೆಗ್ಯುಲೇಟರಿ ರಿಲ್ಯಾಕ್ಷನ್ಸ್ ಅನ್ನ ಕೊಟ್ಟು ಓಪನ್ ಮಾರ್ಕೆಟ್ ಆಪರೇಷನ್ಸ್ ನ ಮೂಲಕ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ ಮಾಡಿದ್ರೆ ಅದು ಬೆಸ್ಟ್ ಆಪ್ಷನ್ ಅಂತ ಹೇಳ್ತಾರೆ. So ನೋಡಬಹುದು, this would help in maintaining net interest margins while also reducing funding cost. ಇವರು especially bank point of view ನಲ್ಲಿ ಹೇಳ್ತಾ ಇರೋದು, ಬ್ಯಾಂಕ್ ಗಳ NIM ವಿಚಾರದಲ್ಲಿ. ಸೊ ಇಲ್ಲಿ ನೋಡಬಹುದು, HSBC said no repo rate cut but OMO plus regulatory relaxations to be best outcome for banks. Bank point of view ನಲ್ಲಿ ನೋಡಿದ್ರೆ ರೆಪೋ ರೇಟ್ ಕಟ್ ಮಾಡದೆ ಓಪನ್ ಮಾರ್ಕೆಟ್ ಆಪರೇಷನ್ಸ್ ನ ಮೂಲಕ ಹಾಗೂ ರೆಗ್ಯುಲೇಟರಿ ರಿಲ್ಯಾಕ್ಸೇಷನ್ಸ್ ನ ಮೂಲಕ ಲಿಕ್ವಿಡಿಟಿ ಪ್ರೊವೈಡ್ ಮಾಡುವಂತ ಕೆಲಸವನ್ನ RBI ಮಾಡಿದ್ರೆ ಅದು ಬಿಗ್ ಬೆನಿಫಿಷಿಯಲ್ ಆಗುತ್ತೆ ಬ್ಯಾಂಕ್ಸ್ಗೆ ಅನ್ನೋದು ಅವರ ರಿಪೋರ್ಟ್ ನ ಸಾರ ಆಗಿದೆ. ಸೊ ಈ ಎರಡು ಬ್ರೋಕರೇಜಸ್ ಹೇಳ್ತಿರುವಂತ ರಿಪೋರ್ಟ್ ಇದು. ಇನ್ನು ನಾಳೆ ಬೇರೆ ಯಾವೆಲ್ಲ ಷೇರುಗಳನ್ನ ಫೋಕಸ್ ಮಾಡಬೇಕು, ಎಸ್ಪೆಷಲಿ ಈ ಇಂಟ್ರೆಸ್ಟ್ ರೇಟ್ ನ ಡಿಸಿಷನ್ ನ ಕಾರಣಕ್ಕೆ ಅಂತ ನಾವು ನೋಡೋದಾದ್ರೆ, ನಾನು ಸೆಕ್ಟೋರಲ್ ಇಂಡೈಸಸ್ ಗಳನ್ನ ಓಪನ್ ಮಾಡಿದ್ದೀನಿ. ಸೊ ಬ್ಯಾಂಕಿಂಗ್ ಸೆಕ್ಟರ್ ಫೋಕಸ್ ಅಲ್ಲಿರುತ್ತೆ ಆಸ್ ಯೂಶುವಲ್, ಹಾಗೂ ಫೈನಾನ್ಷಿಯಲ್ ಸರ್ವಿಸಸ್. ಇದರ ಜೊತೆ PSU banks, private banks ಎರಡು ಸುದ್ದಿಯಲ್ಲಿರುತ್ತೆ. ನಂತರ ರಿಯಾಲ್ಟಿಯನ್ನ ಫೋಕಸ್ ಮಾಡಬೇಕಾಗುತ್ತೆ ನಾಳೆ, ಯಾಕಂದ್ರೆ ಇಂಟ್ರೆಸ್ಟ್ ರೇಟ್ ಕಟ್ ಆಗೋದು ಸ್ವಲ್ಪ ಬೆನಿಫಿಟ್ ಅನ್ನ ತರುತ್ತೆ. ಹಾಗಾಗಿ ರಿಯಾಲ್ಟಿ ಸೆಕ್ಟರ್ ಅನ್ನ ಫೋಕಸ್ ಮಾಡಬೇಕಾಗುತ್ತೆ.
ಅದರ ನಂತರ ಆಟೋ ಸೆಕ್ಟರ್ ಕೂಡ ಫೋಕಸ್ ಮಾಡಬೇಕಾಗುತ್ತೆ ನಾಳೆ. ಇವೆಲ್ಲ ಕೂಡ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್. ಇನ್ನು NBFCs, non banking financial companies, ಎಲ್ಲವೂ ಕೂಡ ನಾಳೆ ಫೋಕಸ್ ಅಲ್ಲಿ ಇರಬೇಕಾಗುತ್ತೆ. ಎಸ್ಪೆಷಲಿ 10ರಿಂದ 11 ಗಂಟೆ ಒಳಗಡೆ ಔಟ್ಕಮ್ ಬರುತ್ತೆ. RBI governor ಬಂದು ಮೀಡಿಯಾಗೆ ಬ್ರೀಫ್ ಮಾಡ್ತಾರೆ, ಏನೆಲ್ಲ ಡಿಸಿಷನ್ ಗಳನ್ನ ತಗೊಂಡಿದ್ದಾರೆ ಅಂತ. ಜೊತೆಗೆ ಫೋರ್ಕಾಸ್ಟ್ ಏನೇನ್ ಕೊಡ್ತಾರೆ GDP growth ಬಗ್ಗೆ ಹಾಗೂ ಇನ್ಫ್ಲೇಷನ್ ಬಗ್ಗೆ, ಇದೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಾಳೆ. ಜೊತೆಗೆ ಮಲ್ಹೋತ್ರಾ ಅವರ ಮೊದಲನೇ ಮೀಟಿಂಗ್, ಅವರು ಯಾವ ರೀತಿ ಡಿಸಿಷನ್ ಗಳನ್ನ ತಗೊಳ್ತಾರೆ ನೋಡೋಣ ನಾಳೆ. ಎಸ್ಪೆಷಲಿ ರೇಟ್ ಸೆನ್ಸಿಟಿವ್ ಸೆಕ್ಟರ್ಸ್ ನಾಳೆ ಫೋಕಸ್ ಅಲ್ಲಿ ಇರ್ತವೆ, ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರೆ, ಈ ಮೂಲಕ ಒಂದಷ್ಟು ವಿಚಾರವನ್ನ ನಿಮ್ಗೆ ತಿಳಿಸ್ಕೊಡುವಂತ ಪ್ರಯತ್ನವನ್ನ ಮಾಡಿದ್ದೀನಿ. ಖಂಡಿತ ಕೆಲವೊಂದು ಕಾನ್ಸೆಪ್ಟ್ಸ್ ಇವು ಅರ್ಥ ಆಗೋದು ಕಷ್ಟ, ಸ್ಟಿಲ್ ಸರಳವಾಗಿ ಅರ್ಥ ಮಾಡಿಸುವಂತ ಪ್ರಯತ್ನದಲ್ಲಿರ್ತೀನಿ. ನಿಮ್ಮ ಫೀಡ್ಬ್ಯಾಕ್ ಅನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನನಗೂ ಸಹ ಗೊತ್ತಾಗುತ್ತೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.